ಇನ್ನು ಇಪ್ಪತ್ತೊಂದನೇದು ನೋಡ್ರಿ. ನಿನ್ನೆ ನಿನ್ನೆವರೆಗೆ ಎರಡು ಕ್ಲಾಸ್ ಇಪ್ಪತ್ತರ ತನಕ ಚರ್ಚೆ ಮಾಡಿದ್ವಿ. ಈಗ ನೆಕ್ಸ್ಟ್ ಇದು ಸೇಮ್ ಪ್ಯಾಟರ್ನ್ ಬರ್ತದೆ. ಅಂದ್ರೆ ಮತ್ತೆ ಒಳ್ಳೆ ಒಟ್ಟು ಇಪ್ಪತ್ತೇ ಕ್ವಶನ್ ನಿಮ್ಗೆ. ಇಂಗ್ಲೀಷ್ನಾಗ ಎಷ್ಟದ? ಇಪ್ಪತ್ತು. ಗಣಿತದಾಗ ಎಷ್ಟು?
ಇಪ್ಪತ್ತು.
ಮತ್ತು ಕನ್ನಡ ಎಷ್ಟು?
ಇಪ್ಪತ್ತು.
ಪರಿಸರ ಎಷ್ಟು?
ಇಪ್ಪತ್ತು.
ಹಾ, ಒಟ್ಟು ಎಂಬತ್ತು ಕ್ವಶನ್ ಎದುರಾಗಾದ್ರೆ ಇನ್ನ ಹತ್ತು ಮೆಂಟಲ್ ಅಬಿಲಿಟಿ ಇರ್ತದ, ಹತ್ತು ಜಿ ಕೆ. ಹೌದಾ? ಇಲ್ಲಿ ನೋಡಿ, the opposite of danger is. Danger ಅಂದ್ರೇನು? ಅಪಾಯ. ಡೇಂಜರ್ ಅಂದ್ರೇನು? ಅಪಾಯ. ಅಪೋಸಿಟ್ ಅಂದ್ರೆ ವಿರುದ್ಧ. ಅಪೋಸಿಟ್ ಅಂದ್ರೇನು? ಅಪೋಸಿಟ್ ಸ್ಪೆಲ್ಲಿಂಗ್ ಏನದ? ಅಪೋಸಿಟ್ ಅಂದ್ರೆ ವಿರುದ್ಧ. ಅಪೋಸಿಟ್ ಅಂದ್ರೇನು? ವಿರುದ್ಧ. ಈ ಡೇಂಜರ್ ವಿರುದ್ಧ ಏನು?
ಸೇವ್.
ಸೇವ್ ಅಂದ್ರೆ ಏನು? ಅದು ನಮ್ಗೆ ಬೇಕಲ್ಲ. ಸೇವ್ ಅಂದ್ರೆ ರಕ್ಷಿಸು. ಸೇವ್ ಅಂದ್ರೆ ರಕ್ಷಿಸು. ಕಿಲ್ ಅಂದ್ರೆ ಕಿಲ್ ಅಂದ್ರೇನು? ಸೇಫ್ ಅಂದ್ರೆ ಸುರಕ್ಷಿತ. ಸೇಫ್ ಅಂದ್ರೇನು? ಸುರಕ್ಷಿತ. ನೋಡ್ರಿ, ನೀವು ತಪ್ಪು ಮಾಡ್ತಿರ್ತ ಗೊತ್ತಿರ್ತದ ಅವನಿಗೆ, ಹಂಗಾಗಿ ಅಂತ ಓಡಿಡ್ತಾನ ಫಸ್ಟಿಗೆ. ಸೇವ್ ಅಂದ್ರೆ ರಕ್ಷಿಸು ಅಥವಾ ಕಾಪಾಡು, ಉಳಿಸು, ಉಳಿತಾಯ ಮಾಡು. ಸೇಫ್ ಅಂದ್ರೆ ಏನಂತ? ಸೇಫ್ ಅಂದ್ರೆ ಸುರಕ್ಷಿತ. ಸುರಕ್ಷಿತ. ಹೌದಾ? ತವತ್ತು ಬರ್ತಾನೆ ಇಲ್ಲಲ್ಲ, ಸುರಕ್ಷಿತ. ಆದ್ರೆ ಈಗ ಹೇಳ್ರಿ, ಯಾವ್ದು ರನ್ ಅಂದ್ರೇನು? ಯಾವ್ದು ಕರೆಕ್ಟ್ ಆಗುತ್ತೆ ಈಗ? ಸೇವೋ ಅಥವಾ ಸೇಫು? ಸೇಫ್ ರೆಡಿ. ಶೇಪ್ ಏನದು? ಶೇಪ್. ನೀ ಡೇಂಜರ್ ಅಂದ್ರೆ ಅಪಾಯದಲ್ಲಿದ್ರೆ ನೀ ಸುರಕ್ಷಿತವಾಗಿರ್ಬೇಕಂದ್ರೆ ಸೇಫ್. ಏನು? ಸೇಫ್. ಸೇಫ್ ಅನ್ನೋದು. ಇನ್ನು ಸೇವ ಏನದ? ಉಳಿತಾಯ ಮಾಡು. ಸೇವ್ ಅಂದ್ರೇನು? ಉಳಿತಾಯ ಮಾಡು ಅಥವಾ ರಕ್ಷಿಸು. ಏನೋ ಡೇಂಜರ್ ಇಲ್ಲ ಅವ್ರಿಗೆ ಸೇವ್ ಮಾಡಂದ್ರೆ ರಕ್ಷಿಸು ಆಗುತ್ತ. ಹೌದಾ? ಇಲ್ಲಿ ಸೇಫ್ ಅನ್ನೋದೇನದ? ಡೇಂಜರ್ದ ಅಪೋಸಿಟ್ ವರ್ಡ್ ಆಗುತ್ತೆ. ಡೇಂಜರ್ದ ಏನಾಗುತ್ತೆ? ಅಪೋಸಿಟ್ ವರ್ಡ್ ಆಗುತ್ತೆ. ಅದಕ್ಕೆಲ್ಲ ನೋಡ್ಬೇಕು ನೋಡಿ ನಾವು. ನಾವು ಕೆಲವೊಂದು ಟೈಮ್ನಾಗ ಎರಡು ಸಿಮಿಲರ್ ವರ್ಡ್ ಇದ್ದಂಗೆ ಕಾಣಿಸ್ತಾವ. ಸೇವ್ ಅಂದ್ರೆ ಉಳಿಸು, ರೊಕ್ಕ ರೊಕ್ಕ ಉಳಿಸಿದಿ. ಡೇಂಜರ್ ಅಂದ್ರೆ ಅಪಾಯ. ಅಪಾಯದಲ್ಲಿ ರಕ್ಷಣೆ ಮಾಡೋದಕ್ಕೆ ಏನಂತಾರ? ಸೇಫ್ ಅಂತ. ಏನಂತಾರ? ಸೇಫ್. ಹೌದಾ? ಸೇಫ್ ಅಂತ. S A F E, safe. ಹೌದಾ? ಇದು ಕರೆಕ್ಟ್ ಆಗಿರ್ತಕ್ಕಂಥ ಯಾವ್ದಾದ್ರು ಸಿ ಆಪ್ಷನ್ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ನೋಡಿ, the past tense of feed is. Feed ಅಂದ್ರೆ ಉಣಿಸು. ಫೀಡ್ ಅಂದ್ರೇನು? ಉಣಿಸು. F double E D, feed ಅಂದ್ರೆ ಉಣಿಸು.
ಉಣಿಸು ಅಥವಾ ಕುಡಿಸು. ಈ ಮಗುಗೆ ಹಾಲು ಕುಡಿಸ್ತಿರ್ತಾರ, ಅದು ಫೀಡಿಂಗ್ ಅಂತ ಕರೀತಾರೆ. ಏನ್ ಕರೀತಾರೆ? Feeding. F double E D I N G, feeding means ಹಾಲು ಕುಡಿಸ್ತಕ್ಕಂಥದ್ದು. ಪಾಸ್ಟ್ ಟೆನ್ಸ್ ಅಂದ್ರೇನು? ಭೂತಕಾಲ. ಪಾಸ್ಟ್ ಟೆನ್ಸ್ ಅಂದ್ರೇನು? ಭೂತಕಾಲ. ನಿನ್ನೆ ಲಾಸ್ಟ್ ಕ್ಲಾಸ್ ಅಲ್ಲಿ ಭೂತಕಾಲದೆಲ್ಲ ನೋಡಿದ್ವಲ್ಲ, ಪ್ರೆಸೆಂಟ್ ಟೆನ್ಸ್ ಇದ್ದದ್ದು ಭೂತಕಾಲದಲ್ಲಿ ಏನ್ ಚೇಂಜ್ ಆಗ್ತದೆ, ಬರೀ ವರ್ಡ್ ಚೇಂಜ್ ಕೊಟ್ಟನ. ನಿನ್ನ ನಾವು ಡಿಸ್ಕಸ್ ಮಾಡಿದ ವರ್ಡ್ ಇಲ್ಲ, ಬೇರೆ ವರ್ಡ್ ಅದು, ಹೌದಾ? ಇಲ್ಲಿ ಪಾಸ್ಟ್ ಟೆನ್ಸ್ ಏನಾಗ್ತದೆ, ಇದು ಇರ್ರೆಗ್ಯುಲರ್ ವರ್ಬ್ ಇರೋದ್ರಿಂದ ಫೀಡೆಡ್ ಆಗಂಗಿಲ್ಲ. ಫೀಡಿಂಗ್ ಅಂದ್ರೇನು? ಕಂಟಿನ್ಯೂ ಕೆಲಸ, ಕೆಲಸ ಕಂಟಿನ್ಯೂ ನಡೆದದ. I N G ಬತ್ತು ಅಂದ್ರೆ ಕಾರ್ಯ ಮುಂದುವರೆದದ ಅಂತ ಅರ್ಥ, ಹೌದಾ? ಕಾರ್ಯ ಮುಂದುವರೆದದ ಅಂತ ಅರ್ಥ. ಫೀಡ್ ಆಲ್ರೆಡಿ ಇಲ್ಲಿ ಫೀಡ್ ಕೊಟ್ಟನ, ಇದು ಕಾರ್ಯ ಮುಂದುವರೆದದ, I N G ಅದ. ಇದು ಈ ಸದ್ದ ಆಲ್ರೆಡಿ ಕೊಟ್ಟರ. ಫೀಡೆಡ್ ಇದು ಬರಂಗಿಲ್ಲ, ಏನ್ ಬರ್ತದ? ಫೆಡ್ ಬರ್ತದ. Option A is correct. Option A is correct. ಯಾರ್ಯಾರು ಆಪ್ಷನ್ ಎ ಹಾಕಿರಿ? Very good, right, fed. Next ನೋಡ್ರಿ, ಆ, ಇದು ಯಾರು ಓದ್ತೀರಿ? ಈ ಸೆಂಟೆನ್ಸ್ ಯಾರು ಓದ್ತೀರಿ ಹೇಳ್ರಿ? ಹ್ಮ್ ನೀವು ನೀವು
The plural form of water is.
ಹಾ, ಈ ವಾಟರ್ ನ ಪ್ಲೂರಲ್ ಫಾರ್ಮ್ ಯಾವುದು ಅಂತ ಕೇಳ ಸರಿ. ಸೊ ವಾಟರ್ ಅಂದ್ರೆ ಏನು ನೋಡ್ರಿ, ಸಿಂಗುಲರ್ ಮತ್ತು ಪ್ಲೂರಲ್ ಎರಡು ವ್ಯತ್ಯಾಸ ಐತಿ ನೋಡ್ರಿ ನಿಮ್ಗೆ. ಸಿಂಗುಲರ್ ಅಂದ್ರೆ ಏನು? ಹಾ, ಏಕವಚನ.
ಏಕವಚನ.
ಸಿಂಗುಲರ್ ಅಂದ್ರೆ ಏಕವಚನ, ಪ್ಲೂರಲ್ ಅಂದ್ರೆ ಹೌದಾ?
ಬಹುವಚನ.
ಸಿಂಗುಲರ್ ಅಂದ್ರೆ ಏಕವಚನ, ಪ್ಲೂರಲ್ ಅಂದ್ರೆ ಬಹುವಚನ. ಸಿಂಗುಲರ್ ಅಂತ ಯಾವಾಗ ಹೇಳ್ತೀವಪ್ಪ? ಏಕವಚನ. ಏಕವಚನ ನಮಗೆ ಎಣಸಕ್ ಬರ್ಬೇಕಂದಾಳಗಿ ಎರಡು ಡಿವೈಡ್ ಮಾಡ್ತೀವಿ. ಎಣಸಕ್ ಬರ್ಬೇಕವು, ಹೌದೇನಿಲ್ಲ? ಅವಾಗ ಅದಕ್ಕೆ ಸಿಂಗುಲರ್ ಅತಿ, ಪ್ಲೂರಲ್ ಅತಿ. ಒಂದೇ ಒಂದು ಇತ್ತು ಅಂದ್ರೆ ಅದು ಸಿಂಗುಲರ್. ಏನದು? ಒಂದೇ ಒಂದು ಇತ್ತು ಅಂದ್ರೆ ಅದು ಸಿಂಗುಲರ್. ಒಂದಕ್ಕಿಂತ ಜಾಸ್ತಿ ಇತ್ತು ಅಂದ್ರೆ ಅದೇನದ?
ಪ್ಲೂರಲ್.
ಹಾ, ಅದಕ್ಕೆ ಬಹುವಚನ ಅಂತ ಕರಿತೀವಿ. ನೀರ್ ಎಣಸಕ್ ಬರ್ತದೇನು?
ಇಲ್ರಿ.
ಹಾಗಾದ್ರೆ ಏನು ಚೇಂಜ್ ಆಗಲ್ಲ ಅದು. ಯಾವುದು ಕೌಂಟೇಬಲ್ ಇರ್ತದ ನೋಡ್ರಿ, ಯಾವುದು ಎಣಸಕ್ ಸಾಧ್ಯ ಅದೋ ಅದಕ್ಕೆ ನಾವು ಸಿಂಗುಲರ್ ಮತ್ತು ಪ್ಲೂರಲ್ ಅಂತ ಕರಿತೀವಿ. ಯಾವುದು ಎಣಸಕ್ ಸಾಧ್ಯನೇ ಇಲ್ಲೋ ಅದನ್ನ ನಾವ್ ಏನ್ ಮಾಡಕ್ಕಾಗಲ್ಲ, ಕೌಂಟ್ ಮಾಡಕ್ಕಾಗಲ್ಲ. ಈ ವಾಟರ್ ಎಣಸಕ್ ಬರ್ತದೇನು?
ಇಲ್ರಿ.
ಹಾಗಾದ್ರೆ ಏನು ಬದಲಾವಣೆ ಇಲ್ಲ. ವಾಟರ್ ಸತ್ಯವನು ಎಲ್ಲಕ್ಕೆ ಬರಲ್ಲ. ನೀರುಗಳು ಅಂತೀವ? ಇಲ್ಲ. There is no change. Water water ಉಳಿತು. ಏನು ಉಳಿತದ? ವಾಟರ್ ವಾಟರೇ ಉಳಿತಕ್ಕಂಥದ್ದು. ನೆಕ್ಸ್ಟ್ ನೋಡ್ರಿ, ರೀಅರೇಂಜ್. ನಾ ಹೇಳೀನಿ, ರೀಅರೇಂಜ್ ಅಂದ್ರೇನು? ರೀಅರೇಂಜ್ ಅಂದ್ರೇನು? ಕೊಟ್ಟಿರುವ ಲೆಟರ್ಗಳು ಹಿಂದ ಮುಂದಾಗ್ಯಾವ, ರೀಅರೇಂಜ್ ಮಾಡು, ಪುನಃ ಜೋಡಿಸು. ರೀಅರೇಂಜ್ ಅಂದ್ರೇನು?
ಪುನಃ
ರೀಅರೇಂಜ್. ಹಾ, ಮತ್ತೊಮ್ಮೆ ಜೋಡಿಸು. ಏನ್ ಮಾಡ್ರ ನೋಡ್ರಿ, M S A L L ಕೊಟ್ಟಾರ ನೋಡ್ರಿ. ರೀಅರೇಂಜ್ ಜಂಬಲ್ ಅಂದ್ರೆ ಅರ್ಥ ಹಿಂದ ಮುಂದ ಕೊಟ್ಟಿರ್ತಕ್ಕಂಥದ್ದು. ಜಂಬಲ್ ಅಂದ್ರೇನು? ಅಡ್ಡಾದಿಡ್ಡಿ ಅಥವಾ ಹಿಂದ ಮುಂದ ಕೊಟ್ಟಿರ್ತಕ್ಕಂಥ ವರ್ಡ್ ಆಗಿರ್ತಕ್ಕಂಥ ಈ ಲೆಟರ್ ಆಗಿರ್ತಕ್ಕಂಥ ಸರಿಯಾಗಿ ಜೋಡಿಸಿ ಬರೀರಿ ಅಂತ ಕರೀತಾರೆ. ರೀ ಅಂದ್ರೆ ಪುನಃ ಜೋಡಿಸು, ಪುನಃ ಜೋಡಿಸು. ಪುನಃ ಜೋಡಿಸು ಅಂದ್ರೆ ಯಾರು ಹೇಳ್ತೀರಿ? ಜೋಡಿಸೋರು ಏನಾಗಬಹುದು? ಹ್ಮ್ ಕೂತಲ್ಲ ಕೂತಲ್ಲ ಕೂತಲ್ಲ.
Small.
Small ಆಗತ್ತೆ ನೋಡ್ರಿ. ಇಲ್ಲಿ ಆಲ್ರೆಡಿ ಕೊಟ್ಟನ ಆಪ್ಷನ್ದಾಗ ನೋಡ್ರಿ, ಸ್ಮಾಲ್ ಸ್ಪೆಲ್ಲಿಂಗ್ ಇದು ತಪ್ಪದಲ್ಲ. S A M double L ಇದು ತಪ್ಪದ. ಇದೇನದ? ಇದು ಬೇರೆ ಆಗ್ಯದ, ಸ್ಲಾಮ್ಲಲ್ ಏನಾಗ್ಯದ? ಇದು ಏನಾಗ್ಯದ? ಸ್ಮಾಲ್, ಕರೆಕ್ಟಾ? ಇದು ಮಾಲ್ಸ್ ಆಗ್ಯದ. ಹ್ಮ್ ಅದು ಮಾಲ್ಸ್ ಆಗ್ಯದ. ಮಾಲ್ ಅಂತಾರ ಹೊರತು ಮಾಲ್ಸ್ ಅನ್ನಂಗಿಲ್ಲ, ರೈಟಾ? ಇಲ್ಲಿ ಸ್ಮಾಲ್ ಕರೆಕ್ಟ್ ಆಗೈತೆ. ಕರೆಕ್ಟ್ ಆಗಿರ್ತಕ್ಕಂಥ ವರ್ಡ್ ಅನ್ನ ನೋಡ್ತಕ್ಕಂಥ ಸ್ಮಾಲ್. ನಿಮ್ ಕಂಪಲ್ಸರಿ ಈ ರೀತಿ ಅದಾವ, ನಿಮ್ ಟೆಕ್ಸ್ಟ್ ಬುಕ್ ಹಿಂದನೂ ಅದಾವ. ದಯವಿಟ್ಟು ಟೆಕ್ಸ್ಟ್ ಬುಕ್ ಓದ್ರಿ, ಅದ್ರಾಗ ಗೊತ್ತಾಗುತ್ತೆ. ನೆಕ್ಸ್ಟ್ ನೋಡ್ರಿ, the other gender of the tiger is. ಹಿಂಗಂದ್ರೆ ಏನು ಯಾರು ಹೇಳ್ತೀರಿ? The other gender of the tiger is. Gender ಅಂದ್ರೆ ಏನು ಯಾರು ಹೇಳ್ತೀರಿ? ಜೆಂಡರ್. ಹ್ಮ್
Gender ಅಂದ್ರೆ
ಹಾ, ಜೆಂಡರ್ ಅಂದ್ರೇನು? ಲಿಂಗ. ಜೆಂಡರ್ ಸ್ಪೆಲ್ಲಿಂಗ್ ಏನದಿಲ್ಲಿ? ಹಾ, ಏ ನಿಮ್ಗೆ ದಿನ ಹೇಳ್ಬೇಕು, ಈ ಕಡೆ ಬಂದ್ ಕುಂಡ್ರಿ ಜಾಗ. G E N D E R, gender. Gender ಅಂದ್ರೇನು? ಲಿಂಗ. ಅಂದ್ರೆ ಲಿಂಗದಲ್ಲಿ ಎಷ್ಟು ಪ್ರಕಾರ ಅದಾವ? ಮೂರು. ಯಾವ್ಯಾವು? ಹಾ, ಪುಲ್ಲಿಂಗಕ್ಕ ಮೇಲ್ ಅಂತ ಕರಿತೀವಿ. ಏನಂತೀವಿ? ಮೇಲ್, ಮೆಸ್ಕುಲೈನ್ ಜೆಂಡರ್ ಅಂತ ಕರಿತೀವಿ. ಇಂಗ್ಲಿಷ್ನಾಗ ಏನಂತೀವಿ? ಮೆಸ್ಕುಲೈನ್ ಜೆಂಡರ್. ಇನ್ನ ಸ್ತ್ರೀಲಿಂಗಕ್ಕ ಫಿಮೇಲ್ ಅಂತ ಕರಿತೀವಿ, ಫೆಮಿನೈನ್ ಜೆಂಡರ್ ಅಂತ ಕರಿತೀವಿ. ಏನ್ ಕರಿತೀವಿ? Feminine gender. ನೀವು ಯಾವ್ದಾದ್ರು ಫಾರ್ಮ್ ತುಂಬಬೇಕಾದ್ರ ಮೇಲ್ ಆರ್ ಫಿಮೇಲ್ ಅಂತ ಬರ್ದಿರ್ತಾರ. ಎಂ ಆರ್ ಎಫ್ ಅಂತ ಬರೀತಾರ ಅಥವಾ ಮೇಲ್ ಆರ್ ಫಿಮೇಲ್ ಅಂತ ಬರೀತಾರ, ಜೆಂಡರ್ ಅಂತ ಬರೀತಾರ. ಸೊ ಅಲ್ಲಿ ಬರ್ದಾಳಾಗ ನಿಮ್ದು ಯಾವ ಜೆಂಡರ್ ಅದ ಅದು ಬರಿಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಟೈಗರ್ ಅಂತ ಕೊಟ್ರ. The other ಅಂದ್ರೆ ಈ ಟೈಗರ್ದ ಇನ್ನೊಂದು ಜೆಂಡರ್ ಯಾವ್ದು ಅಂದ್ರೆ, ಈ ಟೈಗರ್ ಯಾವ ಜೆಂಡರ್ ಅದ? ಪುಲ್ಲಿಂಗ ಅದ. ಏನದ? ಪುಲ್ಲಿಂಗ. ಅದು ಮೇಲ್ ಅದ. ಏನದ? ಮೇಲ್ ಅದ, ಮೆಸ್ಕುಲೈನ್ ಜೆಂಡರ್ ಅದ. ಈಗ ನಾವು ಏನ್ ಹುಡ್ಕೋಬೇಕಾದ? ಫಿಮೇಲ್ ಹುಡ್ಕೋಬೇಕಾಗ್ಯದ.
ಫೆಮಿನೈನ್ ಜೆಂಡರ್ ಹುಡ್ಕಾಡ್ಬೇಕಾಗ್ಯದ. ಸ್ಪೆಲ್ಲಿಂಗ್ ನೋಡ್ರಿ, ಇದು ಟೈಗರ್ ಸೇಮ್ ಕೊಟ್ಟಾರ, ಇದು ಆಗಂಗಿಲ್ಲ. ಟೈಗರಿಂಗ್ ಕೊಟ್ರ I N G ಒಟ್ಟು ಆಗಂಗಿಲ್ಲ. ಆಲ್ ಕೊಟ್ರೆ ಇದನ್ನೂ ಆಗಂಗಿಲ್ಲ. ಹಂಗಾದ್ರೆ ಉಳಿದಿದ್ ಯಾವ್ದು? ಕೆಲವೊಂದ್ ಟೈಮ್ ನ ನೋಡ್ರಿ, ಕೆಲವು ಆಪ್ಷನ್ಗಳನ್ನ ಹೊಡೆದ್ ಹಾಕಿದ್ರೆ ನಮ್ಗೆ ಉತ್ತರ ಸಿಗ್ತದೆ. ಕೆಲವು ಆಪ್ಷನ್ಗಳನ್ನ ಹೊಡೆದ್ ಹಾಕಿದೆ ಅಂದ್ರೆ ಏನಾಗುತ್ತ? ಉತ್ತರ ಸಿಗ್ತಕ್ಕಂಥದ್ದು, ಹೌದಿಲ್ಲ? ಈಗ ನಾವು ಏನು ಹುಡ್ಕಾಡಿಲ್ಲ. ಇದ್ರದ್ದು ಏನ್ರತ್ತು ಟೈಗರ್, ಅದ್ರ ಫೆಮಿನೈನ್ ಜೆಂಡರ್ ಯಾವುದು ಅಥವಾ ಸ್ತ್ರೀಲಿಂಗ ರೂಪ ಯಾವುದು ಅಂತ ನಾವು ನೋಡಕ್ಕೆ ಹೋಗಿಲ್ಲ. ಯಾವ್ದು ಬರಲ್ಲ ಅದು ನೋಡಿದೀವಿ. ಇದು ಸೇಮ್ ಕೊಟ್ಟರೆ ಇದು ಬರಂಗಿಲ್ಲ, ಇದು I N G ಕೊಟ್ಟರೆ ಇದು ಬರಂಗಿಲ್ಲ, ಆಲ್ ಅಂದ್ರೆ ಇದನ್ನು ಅಲ್ಲ. ಅಂದ್ರೆ ಯಾವ್ದು ಉಳಿತು? ಟೈಗ್ರೆಸ್. ಏನಾಯ್ತು? ಟೈಗ್ರೆಸ್. ಇದು ಸರಿಯಾದ ಉತ್ತರ. ಏನದ? ಟೈಗ್ರೆಸ್ ಸರಿಯಾದ ಉತ್ತರ. ಎಷ್ಟು ಜನ ಹಾಕಿದ್ರಿ ಇದು? ಏನು ಹಾಕಿರಿ? Very nice. Next, she is a doctor. Find the pronoun of given sentence. Sentence. ಈ ಕೊಟ್ಟಿರುವ ವಾಕ್ಯದಲ್ಲಿರ್ತಕ್ಕಂಥ ಪ್ರನೌನ್ ಅನ್ನ ಕಂಡು ಹಿಡಿಯಿರಿ ಅಂತ ಹೇಳ್ಯಾರ. ಏನಂದ್ರ ಪ್ರನೌನ್ ಅನ್ನ ಕಂಡು ಹಿಡಿಯಿರಿ. ಈಗ ನಮಗ್ ಮೇನ್ ಬೇಕಾಗಿದ್ದು ಪ್ರನೌನ್ ಅಂದ್ರೆ ಏನು? ಪ್ರನೌನ್ ಅಂದ್ರೆ ಸ್ವಲ್ಪ ಇದು ಅವಕಾಶಲಿ. ಪ್ರನೌನ್ ಅಂದ್ರೆ ಏನು? ಸರ್ವನಾಮ. ಸರ್ವನಾಮ ಎಲ್ಲೆಲ್ಲಿ ಬಳಸ್ತೀವಪ್ಪ? ಹಾ, ಈ ಸಿ ಎಲ್ಲಿ ಬಳಸ್ತೀವಿ ಅಂದ್ರೆ ಹೆಸರಿನ ಬದಲಾಗಿ ಬಳಸ್ತೀವಿ. Pronoun, P R O N O U N. Pronoun ಅಂದ್ರೆ ಏನು? ಸರ್ವನಾಮ. ಸರ್ವ ಸರ್ವನಾಮ ಅಂದ್ರೆ ಎಲ್ಲಾ ಕಡೆ ಯೂಸ್ ಮಾಡ್ತೀವಿ ಅಂತ ಅರ್ಥ. ಸರ್ವನಾಮ ಅಂದ್ರೆ ಎಲ್ಲಾ ಕಡೆ ಯೂಸ್ ಮಾಡ್ತೀವಿ. ಎಲ್ಲಿ ಯೂಸ್ ಮಾಡ್ತೀವಿ? Instead of noun. ಎಲ್ಲಿ ಯೂಸ್ ಮಾಡ್ತೀವಿ? Instead of noun. Instead ಅಂದ್ರೆ ಬದಲಾಗಿ, ನೌನ್ ಬದಲಾಗಿ ಬಳಸ್ತೀವಿ. ನೋಡಿ, pronoun is is used instead of instead of noun. ಅಂದ್ರೆ ಸರ್ವನಾಮವು ನಾಮಪದದ ಬದಲಾಗಿ ಬಳಸ್ತೀವಿ. ಯಾಕೆ ಬದಲಾಗಿ ಬಳಸ್ತೀವಿ ಅಂತಂದ್ರೆ ಹೆಸರುಗಳು ನೋಡಿ ಕೆಲವೊಬ್ರು ಬಹಳ ಉದ್ದುದ್ದಿರ್ತಾವ, ರಿಪೀಟ್ ಹೇಳ್ಬೇಕಾದ್ರೆ ಬಹಳ ಹೈರಾಣ ಅದ, ಹೌದೇನಿಲ್ಲ? ಈಗ ನೋಡ್ರಿ, ನಾ ನಿಮ್ಗ ಎಲ್ಲರೂ ಹೊರಗೆ ಬರ್ರಿ ಅಂತ ಹೇಳ್ಬೇಕಾಗ್ಯದ. ಅದು ನಾನೇನ್ ಮಾಡ್ದೆ, ಎಲ್ಲರೂ ಹೊರಗೆ ಬರ್ರಿ ಅಂತ ಹೇಳ್ದೆ. ಆದ್ರೆ ಒಂದ್ ವೇಳೆ ಅದು ಎಲ್ಲರೂ ಅಲ್ಲಕ ಆಲ್ ಆಫ್ you, ಎಲ್ಲರೂ ಅಲ್ಲಕೇನು all of you come outside. ಏನನ್ಬೋದು? All of you come outside. ಏನಂತ ಹೇಳ್ಬೋದು ನಾನು? ಸೊ ಈ ಆಲ್ ಆಫ್ you ಅನ್ನೋದು ಏನದ? ಪ್ರೊನೌನ್ ಅದ. ಸೊ ಈ ವರ್ಡ್ ನ ಬಳಸಲಿಲ್ಲ ಅಂತಂದ್ರೆ ಗ್ರಾಮರ್ದಾಗ ಅಥವಾ ಲ್ಯಾಂಗ್ವೇಜ್ದಾಗ ಪ್ರೊನೌನ್ ಇರ್ಲಿಲ್ಲ ಅಂದ್ರೆ ಏನಾಗ್ತಿತ್ತು ಅಂದ್ರೆ ನಿಮ್ ಎಲ್ಲಾರ ಹೆಸರು ಓದಬೇಕಾಗಿತ್ತು. ಐದು ನಿಮಿಷ ತೋತದ ಎಲ್ಲಾರ ಹೆಸರು, ನೀ ಬರೋ ನೀ ಬರೋ ನೀ ಬರೋ ನೀವು ನೋಡ್ರಿ, ನಾ ನೀ ಅನ್ನೋದನ್ನು ನಾ ಪ್ರೊನೌನ್ ಯೂಸ್ ಮಾಡತ್ತೀನಿ. ಅಂದ್ರೆ ಸಾರ್ವಕಾಲಿಕ ಎಲ್ಲಾ ಕಡೆನೂ ಯೂಸ್ ಮಾಡ್ತೀವಿ. Names are not using all everywhere. ಎಲ್ಲಾ ಕಡೆ ನಾವು ನೇಮ್ಸ್ ಅನ್ನ ಯೂಸ್ ಮಾಡ್ತಾ ಇಲ್ಲ. ಏನ್ ಯೂಸ್ ಮಾಡತ್ತೀವಿ? ಪ್ರೊನೌನ್ ಯೂಸ್ ಮಾಡ್ತೀವಿ. ಮೇನ್ ಪ್ರೊನೌನ್ಗಳು ಯಾವಪ್ಪ ಅಂತಂದ್ರೆ ಎಲ್ಲಿ ಇರ್ತಕ್ಕಂಥದ್ದು ಅಂದ್ರೆ ಇನ್ಸ್ಟೆಡ್ ಆಫ್ ನೇಮ್ಸ್ ಬದಲಾಗಿ ಬಳಸ್ತಕ್ಕಂಥ ಪ್ರೊನೌನ್ಸ್.
I I ಅದ. ನೆಕ್ಸ್ಟ್ I ಅಂದ್ರೆ ನನ್ನ ಹೆಸರು ಬದಲಾಗಿ ನಾನು ಅಂತ ಕರಿತೀವಿ, ನನ್ನ ಹೆಸರು ಬದಲಾಗಿ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಏನದ? ವಿ. ನಮ್ಮ ಎಲ್ಲರ ಹೆಸರು ಬದಲಾಗಿ ವಿ ಅಂದ್ರೆ ಏನು? ನಾವು, ರೈಟ್? ಆಮೇಲೆ ಯು. ಯು ಏಕವಚನ ಇದನ್ನು. ಯು ಅಂದ್ರೆ ನೀನು ಅಥವಾ ನೀವು ಆಗುತ್ತ.
ನೀನು.
ನೀನು ಅಥವಾ ಇನ್ನೊಂದು ಬಹುವಚನ ರೂಪ ನಾವು ತಗೊಂಡಂದ್ರೆ ನೀವು ಆಗುತ್ತೆ, ರೈಟಾ? ನೆಕ್ಸ್ಟ್ ಇನ್ನ ಥರ್ಡ್ ಪರ್ಸನ್ ಸಿಂಗುಲರ್ ಅಲ್ಲಿ ಬರ್ತಾವ. ಹಿ, she, it ಬರ್ತಕ್ಕಂಥ. ಹಿ ಹಿ ಅಂದ್ರೆ ಅವನು. ನೆಕ್ಸ್ಟ್ she ಅಂದ್ರೆ
ಅವಳು.
ಅವಳು. ಇಟ್ ಅಂದ್ರೆ ಅದು ಅಥವಾ ಇದು, ಅದು ಅಥವಾ ಇದು.
ಇದು.
ಇನ್ನೊಂದು ಉಳಿತದ ಬಹುವಚನ ರೂಪ they. They ಅಂದ್ರೆ ಅವರು, ಅವರು ಅಥವಾ ಅವು, ಅವು ಇವು ಬಹಳ ಇರ್ತಾವ.
ಅವರು.
ಸೊ ಇಲ್ಲಿ ಏನ್ ಗೊತ್ತಾಯ್ತು ನಮ್ಗ? ನಾಮಪದದ ಬದಲಾಗಿ ಬಳಸ್ತಕ್ಕಂತ ಶಬ್ದಗಳು ಯಾವ್ಯಾವು ಅಂತ ಗೊತ್ತಾಯ್ತು. ಇನ್ನೂ ಬಹಳ ಅದಾವ. ಈ ನಾಮ ಇದ್ರಾಗೆ ಪ್ರೊನೌನ್ಸ್ ಒಳಗೆ ಡಿವೈಡ್ ಮಾಡ್ತೀವಿ. ಅವಕ್ಕಿಂತ ಸ್ವಲ್ಪ ಇದು ಬೇಸಿಕ್ ಆದ್ಮೇಲೆ ನೆಕ್ಸ್ಟ್ ಯಾವ್ಯಾವ ಬರ್ತಾವ ಹೇಳ್ಕೋತ ಹೋಗಕ್ ಬರ್ತಾವ. ಪ್ರೊನೌನ್ ನೋಡಿ, ಸರ್ವನಾಮ. ಪ್ರೊನೌನ್ ಅಂದ್ರೆ ನಾ pronoun is used instead of noun. Pronoun is used instead of noun. ಒಂದ್ಸಲ ಅನ್ರಿ, pronoun is used instead of noun. ನಾಮಪದದ ಬದಲಾಗಿ ಉಪಯೋಗಿಸುವ ಶಬ್ದ ಅದೇ ಪ್ರೊನೌನ್, ಸರ್ವನಾಮ ಅಂತ ಕರೀತಾರೆ. ಮೇನ್ ಏನದಾವ? ಮುಖ್ಯವಾಗಿ ಸಬ್ಜೆಕ್ಟ್ ಸ್ಥಾನದಲ್ಲಿ ಯೂಸ್ ಮಾಡ್ತಕ್ಕಂಥವು ಇವು. ಮತ್ತೆ ನಾವು ಆಬ್ಜೆಕ್ಟ್ ಸ್ಥಾನದಲ್ಲಿ ಅಂದ್ರೆ ಕರ್ತು ಕರ್ತೃವಾಗಿ ಯೂಸ್ ಮಾಡ್ತಕ್ಕಂಥವು. ಐ ಅಂದ್ರೆ, ವಿ ಅಂದ್ರೆ, ಯು ಅಂದ್ರೆ, ಯು ಅಂದ್ರೆ, ಹಿ ಅಂದ್ರೆ, ಶಿ ಅಂದ್ರೆ, ಇಟ್ ಅಂದ್ರೆ, ದೇ ಅಂದ್ರೆ. ಹಾ, ಇವು ಮೇನ್ ಇರ್ತಕ್ಕಂಥ. ಈಗ ನಮ್ ಬಂದಿದ್ ಮೇನ. ಇಲ್ಲಿ ಏನ್ ಕೇಳ್ಯಾರ ಅಂದ್ರೆ, She is a doctor. ಅವಳು ಒಬ್ಬ ವೈದ್ಯೆ ಅಂತ ಅದ. ಅವಳು ಒಬ್ಬ ವೈದ್ಯ. Find the pronoun of given sentence. Given ಅಂದ್ರೆ ಕೊಟ್ಟಿರುವ. ಕೊಟ್ಟಿರುವ ಸೆಂಟೆನ್ಸ್ ಅಂದ್ರೆ ಏನು? ವಾಕ್ಯ. ಕೊಟ್ಟಿರುವ ವಾಕ್ಯದಲ್ಲಿ ನಮ್ ಪ್ರೊನೌನ್ ಯಾವುದು ಅಂತ ಕೇಳ್ಯಾರ. Is pronoun ಅದೇನು? ಹೆಲ್ಪಿಂಗ್ ವರ್ಬ್ ಅದ. ಈಸ್ ಅನ್ನೋದೇನದ? Helping verb. A ಅದೇನು? ಇದು ಆರ್ಟಿಕಲ್ ಅದ. ಏನದ ಇದು? ಆರ್ಟಿಕಲ್, ಉಪಪದ ಅದ. ನೆಕ್ಸ್ಟ್ ಡಾಕ್ಟರ್ ಅದೇನು? ಇದು ಕಾಮನ್ ನೌನ್ ಅದ, ನೌನ್ ಅದ. ಡಾಕ್ಟರ್ ಜೆಂಡರ್, ಇಲ್ಲಿ ಜೆಂಡರ್ ಯಾವ್ದು ಇಲ್ಲ ನೋಡ್ರಿ ನೀವು. ಇಲ್ಲಿ ಯಾವ್ದು ಜೆಂಡರ್ ಇಲ್ಲ, ಕಾಮನ್ ಜೆಂಡರ್ ಅದ. ಕಾಮನ್ ಅಂದ್ರೆ ಡಾಕ್ಟರ್ ಹೆಣ್ಮಕ್ಳು ಇದ್ರು ಡಾಕ್ಟರ್ ಅಂತೀವಿ, ಗಂಡ್ಸ್ ಮಗ ಇದ್ರು ಡಾಕ್ಟರ್ ಅಂತೀವಿ. ಮೆಸ್ಕುಲೈನ್ ಜೆಂಡರ್ ಇದ್ರು ಡಾಕ್ಟ್ರೇ, ಫೆಮಿನೈನ್ ಜೆಂಡರ್ ಇದ್ರು ಡಾಕ್ಟ್ರೇ. ಅದಕ್ಕೆ ಇಂಗ್ಲಿಷ್ ನಾಗ ಇನ್ನೊಂದು ಬರ್ತದ, ಕಾಮನ್ ಜೆಂಡರ್ ಅಂತ. ಏನ್ ಬರ್ತದ? Common gender. ಇನ್ನ ಶಿ ಅನ್ನೋದೇನದ?
ಸಿ ಅನ್ನೋದು ಏನದ? ಅಂದ್ರೆ ಆಪ್ಷನ್ ಯಾವ್ದು ಕರೆಕ್ಟ್ ಆಗುತ್ತೆ ಇದ್ರಾಗ? ಡಿ ಕರೆಕ್ಟ್ ಆಗತ್ತ. ಆಪ್ಷನ್ ಯಾವ್ದು ಕರೆಕ್ಟ್ ಆಗತ್ತ? ಡಿ ಕರೆಕ್ಟ್ ಆಗತ್ತ. ರೈಟಾ? ಇಪ್ಪತ್ತಾರನೇದು ಐತಿ. ಇನ್ನು ಇಪ್ಪತ್ತೇಳದು Pick the odd one out. Odd one ಅಂದ್ರೆ ಗುಂಪಿಗೆ ಸೇರದ ಪದ ಬರೀರಿ. ಆಡ್ ಒನ್ ಔಟ್ ಏನದು? ನಮ್ಮನ್ರಿ ಆಡ್ ಒನ್ ಔಟ್ ಅಂದ್ರೆ ಏನು? ಆಡ್ ಸ್ಪೆಲ್ಲಿಂಗ್ ಏನದ? ಒನ್ ಸ್ಪೆಲ್ಲಿಂಗ್, ಔಟ್ ಸ್ಪೆಲ್ಲಿಂಗ್ ಅನ್ರಿ ಪೂರ ಇದು ಆಡ್ ಒನ್ ಔಟ್ ನಮ್ಮನ್ರಿ. ನೋಡ್ರಿ, ಪಿಕ್ the ಪಿಕ್ ಅಂದ್ರೆ ಆಯ್ಕೆ ಮಾಡು. ಪಿಕ್ ಅಂದ್ರೇನು? ಆಯ್ಕೆ ಮಾಡು ಅಥವಾ ಎತ್ತಿಕೋ. Pick the odd one out ಅಂದ್ರೆ ಇದರಲ್ಲಿ ಯಾವುದು ಗುಂಪಿಗೆ ಸೇರಲ್ಲ ಅದ್ ತೆಗೆದು ಒಗೀರಿ ಅಂತ ಅರ್ಥ. ಇಲ್ಲಿ ನೋಡೋಣ ಯಾರ್ಯಾರು ಅದಾರ. ಟೀಚರ್ ಅದಾರ. ಟೀಚರ್ ಏನ್ ಕೆಲಸ ಮಾಡ್ತಾರೆ? ಪಾಠ ಕಲಿಸ್ತಾರೆ. ಮತ್ತೇನ್ ಕಲಿಸ್ತಾರೆ? ಆ ಓದೋದ್ ಬರೇ ಕಲಿಸ್ತಾರ, ನೀತಿ ಹೇಳ್ತಾರ, ಆಮೇಲೆ ನಿಮ್ಮ ಭವಿಷ್ಯ ರೂಪಕ್ಕೆ ಏನೇನ್ ಬೇಕು ಎಲ್ಲಾ ಮಾರ್ಗದರ್ಶನ ಮಾಡ್ತಾರೆ. ಕರೆಕ್ಟಾ? ನೀವ್ ಏನಾಗ್ಬೇಕು ಏನ್ ಮಾಡ್ಬೇಕು ಅನ್ನೋದನ್ನ ಮಾಡ್ತಕ್ಕಂಥದ್ದು. ಇಲ್ಲಿ ಆಡ್ ಒನ್ ಔಟ್ ಅಲ್ಲಿ ನೋಡ್ಬೇಕಂದ್ರೆ ಅವು ಏನೇನ್ ಅದಾವ್ ನೋಡ್ಬೇಕು. ಆ ಆಪ್ಷನ್ ಒಳಗ ಏನೇನ್ ಕೊಟ್ಟಾರ, ಯಾವ ವಿಷಯಕ್ಕೆ ಸಂಬಂಧಿಸಿದ ಅಂತ ನೋಡ್ಬೇಕು. ಇಲ್ಲಿ ನೋಡ್ರಿ, ಟೀಚರ್ ಅಂತೂ ಪಾಠ ಮಾಡ್ತಾರ, ಹೌದಾ? ಅಂದ್ರೆ ಶಿಕ್ಷಣ ಹೇಳ್ತಾರೆ, ಕರೆಕ್ಟಾ? ನೆಕ್ಸ್ಟ್ ಏನದ, ಡಾಕ್ಟರ್ ಏನ್ ಮಾಡ್ತಾರ? ಹಾ, ಚಿಕಿತ್ಸೆ ಮಾಡ್ತಾರ. ಏನ್ ಮಾಡ್ತಾರ? ಚಿಕಿತ್ಸೆ ಅಂದ್ರೆ ಹೆಲ್ತ್ ಕೇರ್ ತಗೋತಾರ. ನಾವು ನಮ್ದು ಏನೇನು ಹೆಲ್ತಿನ ಪ್ರಾಬ್ಲಮ್ ಅದ, ಆರೋಗ್ಯದ ಏನೇನ್ ಸಮಸ್ಯೆ ಅದ, ಅವರೆಲ್ಲ ಏನ್ ಮಾಡ್ತಾರ? ಮಾಡ್ತಾರಲ್ಲ, ಹೌದಿಲ್ಲ? ಟ್ರೀಟ್ಮೆಂಟ್ ಕೊಡ್ತಾರ. ಚಿಕಿತ್ಸೆ ಎಲ್ಲ ಏನಂತಾರ? ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಕೊಡ್ತಾರ. ನೆಕ್ಸ್ಟ್ ಇನ್ನೊಂದು, ನರ್ಸ್ ಏನ್ ಮಾಡ್ತಾರೆ? ಹಾ, ಡಾಕ್ಟರಿಗೆ ಹೆಲ್ಪ್ ಮಾಡ್ತಾರ. ಅವರು ಏನು ನಮ್ಮ ಆರೋಗ್ಯ ನೋಡ್ತಾರಲ್ಲ, ಆರೋಗ್ಯ ನೋಡ್ತಾರ, ನೋಡಂಗಿಲ್ಲ, ಹೌದಲ್ಲ? ಡಾಕ್ಟರ್ ಏನ್ ಹೇಳ್ತಾರ, ಇಂಜೆಕ್ಷನ್ ಕೊಡು ಅಂದ್ರೆ ಇಂಜೆಕ್ಷನ್ ಕೊಡ್ತಾರ. ಆಮೇಲೆ ಅವ್ರು ಏನೇನ್ ಪ್ರಿಸ್ಕ್ರಿಪ್ಷನ್ ಬರ್ದಿರ್ತಾರ ಅವೆಲ್ಲ ಕೊಡೋದು ಮಾಡ್ತಾರ. ಇನ್ನು ಪೊಲೀಸ್ ಏನ್ ಮಾಡ್ತಾರ? ಹಾ, ಕಳ್ಳೂರು ಹಿಡಿಯೋ ಜೊತೆ ನಮ್ ರಕ್ಷಣೆ ಮಾಡ್ತಾರ, ಹೌದು ಹೌದಾ? ಇವ್ರು ಮೂರು ಮಂದಿ ಏನ್ ನೋಡ್ರಿ, ಇದ್ರಾಗ ವ್ಯತ್ಯಾಸ ಏನದ ಹೇಳ್ರಿ ನೋಡ. ಒಂದು, ಎರಡು, ಮೂರು ನಮ್ಗೆ ಹೆಲ್ತ್ ಮತ್ತು ರಕ್ಷಣೆ ಮಾಡ್ತಾರ, ಇವರು ಶಿಕ್ಷಣ ಕೊಡ್ತಾರ. ಅಂದ್ರೆ ಇಲ್ಲಿ ಇದ್ರೊಳಗೆ ಯಾವ್ದು ನಮ್ ಗುಂಪಿಗೆ ಸೇರಿದ ಪದ ಯಾವ್ದದ ಅಂದ್ರೆ ಟೀಚರ್. ನೋಡ್ರಿ, ಇವರು ಹೆಲ್ತಿಗೆ ಮತ್ತು ರಕ್ಷಣೆಗೆ ಸಂಬಂಧ ಇಲ್ಲ. ನಿಮ್ಗೆ ಏನಾರ ಆಯ್ತು ಆದಾಗ ಹೊಂಟ್ರ ಮುಂದ ಯಾರಿಗೆ ಫೋನ್ ಮಾಡ್ತೀರಿ? ಟೀಚರ್ ಫೋನ್ ಮಾಡ್ತೀರಾ, ಪೊಲೀಸ್ ಫೋನ್ ಮಾಡ್ತೀರಾ?
ಹಾ, ನಿಮ್ಗೆ ಹಾದಾಗ ಏನಾರ ಆರಾಮ್ ತಪ್ಪಿ ಬಿದ್ರೆ ಅಂದ್ರೆ ಎಲ್ಲಿ ಹೋಗ್ತೀರಿ? ಟೀಚರ್ ಬಲ್ಲಿ ಹೋಗ್ತೀರೋ, ಡಾಕ್ಟರ್ ಬಲ್ಲಿ ಹೋಗ್ತೀರೋ? ಹಾ, ಇಲ್ಲಿ ನೋಡಿ, ಡಾಕ್ಟರ್, ನರ್ಸ್ ಮತ್ತು ಪೊಲೀಸ್ ನಮ್ ರಕ್ಷಣೆ ಮತ್ತು ಹೆಲ್ಪ್ ಮಾಡ್ತಾರೆ. ಟೀಚರ್ ಕೇವಲ ನಮ್ಗ ಎಜುಕೇಶನ್ ಅನ್ನ ಕೊಡ್ತಕ್ಕಂಥದ್ದು. ಏನ್ ಕೊಡ್ತಾರ? ಎಜುಕೇಶನ್ ಕೊಡ್ತಕ್ಕಂಥದ್ದು. ಆಮೇಲೆ ಇನ್ನೊಂದನ್ನು ಬರ್ತದೆ, ಟೀಚರ್ ಇವರಿಗೆಲ್ಲ ಸೃಷ್ಟಿ ಮಾಡ್ತಾರೆ. ಟೀಚರ್ ದಿಂದ ಡಾಕ್ಟರ್ ಆಗ್ತಾರ, ಟೀಚರ್ ದಿಂದ ಕಲ್ತು ನರ್ಸ್ ಆಗ್ತಾರ, ಟೀಚರ್ ಇಂದ ಕಲ್ತು ಪೊಲೀಸ್ ಆಗ್ತಾರ. ಹೀಗಾಗಿ ಇಲ್ಲಿ ಬೇಸ್ ಅದ ಅಂತ ಇದನ್ನು ಒಂದು ಕಡೆಗೆ ತೆಗ್ಬೋದು. ಆಡೋ ನಾಟ್ ಅಲ್ಲಿ ಯಾವ್ದು ಹೊರಗೆ ಬರ್ತದೆ ಈಗ? ಟೀಚರ್. ನೆಕ್ಸ್ಟ್ ಇದು ವರ್ಡ್ ನೆನಪಿರ್ಲಿ ನಿಮ್ಗೆಲ್ಲ. ಕ್ವಶನ್ ಪೇಪರ್ ಕಾಣ್ತು ಅಂದ್ರೆ ಆಡೋ ಔಟ್ ಅಂದ್ರೆ ಅರ್ಥ ಏನು? ಗುಂಪಿಗೆ ಸೇರಿದ ಪದವನ್ನ ತೆಗಿಬೇಕು. ತೆಗಿಬೇಕಾದ್ರೆ ಈ ತರ ಚೆಕ್ ಮಾಡ್ಕೋಬೇಕು. ಈ ವರ್ಡ್ ಎದಕ್ಕೆ ಸಂಬಂಧಿಸಿದ, ಈ ವರ್ಡ್ ಎದಕ್ಕದ, ಇದು ವರ್ಡ್ ಏನದ. ನೀವು ನಾಲ್ಕು ವರ್ಡ್ಗಳನ್ನ ನೋಡಿದ ಬಳಕ ಮಾತ್ರ ಡಿಸೈಡ್ ಮಾಡ್ಬೇಕು. ಅರ್ಥ ಆಯ್ತಾ? ನೆಕ್ಸ್ಟ್ ನೋಡಿ ನೀನು ಇಪ್ಪತ್ತೆಂಟು, Find the correct punctuation short form. Punctuation ಅಂದ್ರೇನು? ಮಾರ್ಕೋ ಚಿಹ್ನೆಗಳು. ಇಲ್ಲೇನ ಫೈಂಡ್ ಅಂದ್ರೇನು? ಹುಡುಕು. ಫೈಂಡ್ ಅಂದ್ರೇನು? ಹುಡುಕು. ಸ್ಪೆಲ್ಲಿಂಗ್ ಏನದ?
F I
find ಅದ. ಕರೆಕ್ಟ್ ಸ್ಪೆಲ್ಲಿಂಗ್ ಏನ ನೋಡ್ರಿ.
C O double R E C T.
Correct. Punctuation ಅಂದ್ರೆ ಚಿಹ್ನೆಗಳು. ಕರೆಕ್ಟ್ ಚಿಹ್ನೆ ಕೊಟ್ಟಿದ್ದು ನೀನ್ ಹೇಳಿ ನಾನು.
ಗುರಿ.
ಇದ್ರಾಗ ಯಾವ್ದಾಗ್ತದೆ ಹೇಳಿ ನೋಡೋಣ.
A.
A ಕರೆಕ್ಟಾ? ವಿ will ಇದ್ದಿದ್ದು ಏನಾಗುತ್ತೆ? ಶಾರ್ಟ್ ಫಾರ್ಮ್ ಮೇಲೆ ವೀಲ್ ಆಗತ್ತ. W E apostrophe double L ಏನಾಗುತ್ತೆ? W E apostrophe double L. ಅದು ಕರೆಕ್ಟ್ ಆಗತ್ತಾ? ಇದು ಆಗಂಗಿಲ್ಲ. ಇದ್ರ ಶಾರ್ಟ್ ಫಾರ್ಮೇ ಇದು. ಇಲ್ಲಿ ಎಲ್ಲಿ ಕೊಟ್ಟಾನ? We will ಇದು ಶಾರ್ಟ್ ಫಾರ್ಮ್ ಏನಾಗಿದೆ? ವೀಲ್ ಆಗಿದೆ. ವೀಲ್ ಸ್ಪೆಲ್ಲಿಂಗ್ ಏನದ? W E apostrophe double L. ಅಂದ್ರೆ ಇದು ಆನ್ಸರ್ ಕರೆಕ್ಟ್ ಆಯ್ತು. ನೆಕ್ಸ್ಟ್ ಬರೀ twenty nine. The teeth is dash the mouth. ಹಲ್ಲು, ಟೀತ್ ಅಂದ್ರೇನು? ಹಲ್ಲುಗಳು. ಬಹುವಚನ ರೂಪ ನೋಡ್ರ. ಟೀತ್ ಅನ್ನೋದು ಏನದ? ಬಹುವಚನ. ಇದು ಏಕವಚನ ರೂಪ ಯಾವುದು? ಟೂತ್. ಸಿಂಗುಲರ್ ಫಾರ್ಮ್ ಯಾವುದು? Tooth. T double O T H, tooth. ಅದ್ರ ಬಹುವಚನ ರೂಪ ಟೀತ್, ಹಲ್ಲುಗಳು. ಇಲ್ಲಿ ಡಬಲ್ ಓ ಬಂತು ಅಂದ್ರೆ ಹಲ್ಲು. ಇಲ್ಲಿ ಡಬಲ್ ಇ ಬಂದದಲ್ಲ, ಅದೇನಾಗುತ್ತ? ಹಲ್ಲುಗಳು. ಕೆಲವೊಂದು ಟೈಮ್ನಾಗ ಸಿಂಗುಲರ್ ಇರ್ತದ ಒಂದು. ಈ ಟೂತ್ದು ಪ್ಲೂರಲ್ ಫಾರ್ಮ್ ಬರೀರಿ ಅಂತ ಕೊಟ್ರು ಅಂತಂದ್ರೆ ನಾವೇನ್ ಬರಿಬೇಕಲ್ಲಿ? T T W T H ಅಂತ ಬರಿಬೇಕು, ಹೌದಾ?
T W T S. T
ಈಗ ಹೇಳ್ರಿ, the teeth is dash the mouth. Mouth ಅಂದ್ರೆ ಏನು? ಬಾಯ್.
Y.
ಹಲ್ಲುಗಳು ಎಲ್ಲಿದಾವು?
Y.
ಒಳಗದಾವ. ಏನದಾವ? ಒಳಗದಾವ. ಆನ್ ಅಂದ್ರೆ ಏನು? ಅಂದ್ರೆ ಬಾಯಿ ಮೇಲೆ ಅವೇನು? ಇಲ್ಲ. ಅಂಡರ್ ಅಂದ್ರೆ ಕೆಳಗೆ. ಅಂಡರ್ ಅಂದ್ರೇನು? ಕೆಳಗೆ. ಬಾಯಿ ಕೆಳಗವೇನು ಅಲ್ಲ. ಇನ್ನು ಆಫ್ ಅಂದ್ರೆ ದೂರ, ಅದರ ಮೂಲಕ ಅಥವಾ ದೂರ ಅಂತ. ಆಫ್ ಅಂದ್ರೆ ದೂರ, ಬಾಯಿಂದ ಸ್ವಲ್ಪ ದೂರವೇನು? ಎಲ್ಲವವು?
ಒಳಗ.
ಎಲ್ಲದವ? ಬಾಯ್ ಇಲ್ಲಿ ಎಲ್ಲದ? ಇನ್. ಅಂದ್ರೆ ಇಲ್ಲಿ ಆಪ್ಷನ್ ಯಾವ್ದು ಕರೆಕ್ಟ್ ಆಗುತ್ತೆ? Very nice. ಇವು ಗೊತ್ತಿರ್ಬೇಕು. ನಾ ಯಾಕೆ ಆಪ್ಷನ್ ಹೇಳತ್ತೀನಿ ಅಂದ್ರೆ ಇಂಗ್ಲಿಷ್ನಾಗ ಪ್ರತಿಯೊಂದು ವರ್ಡಿಗೂ ಮೀನಿಂಗ್ ಅದ, ಕನ್ನಡದಾಗನು ಅದ. ಬಟ್ ಇಲ್ಲಿ ನಾವು ಮೀನಿಂಗ್ ಅನ್ನ ಕಂಡಿಡಿದ್ರೆ ಉತ್ತರ ಸಿಗುತ್ತೆ. ಏನಾಗುತ್ತೆ? ಉತ್ತರ ಸಿಗುತ್ತೆ. ನಾ ಪದೇ ಪದೇ ಹೇಳ್ತೀನಿ, ಸ್ಪೆಲ್ಲಿಂಗ್ ನೋಡ್ತಾ ಇರಿ, ಸ್ಪೆಲ್ಲಿಂಗ್ ನೋಡ್ತಾ ಇರಿ. ಓದ್ಬೇಕಾದ್ರೆ ಸ್ಪೆಲ್ಲಿಂಗ್ ನೋಡ್ರಿ, ಟೀಚರ್ ಓದ್ಬೇಕಾದ್ರೆ ಸ್ಪೆಲ್ಲಿಂಗ್ ನೋಡ್ರಿ. ಯಾಕಂದ್ರೆ ನೋಡಿದ್ರಿ ಈ ಬೋರ್ಡ್ ಕಡೆ ನಿಮ್ ಲಕ್ಷ್ಯ ಹೋಯ್ತು, ಬುಕ್ಕಿನ ಮೇಲೆ ಲಕ್ಷ್ಯ ಹೋಯ್ತು ಅಂದ್ರೆ ಒಟ್ಟ ತಿಳಿಯಂಗಿಲ್ಲ. ಇಂಗ್ಲೀಷ್ ಯಾಕೆ ಬರ್ಲಾಗ್ಯದ ನಮ್ ಈ ಕಡೆ ಭಾಗದಾಗ ಜಾಸ್ತಿ ಓದಕ್ಕೆ ಯಾಕೆ ಆಗಲ್ಲಾಗ್ಯದ ಅಂತಂದ್ರೆ, ಅವ್ರು ಓದ್ಬೇಕಾದ್ರೆ ನಾವು ಸ್ಪೆಲ್ಲಿಂಗೇ ನೋಡಂಗಿಲ್ಲ. ಓದ್ಬೇಕಾದ್ರೆ ಸುಮ್ಮನೆ ನೋಡ್ತಿರ್ತೀವಿ ಕಣ್ಣ sir. So look at the spelling, spelling ಅನ್ನ ನೋಡ್ಬೇಕು. ಆಮೇಲೆ ಟೀಚರ್ ಓದಿಸ್ಬೇಕಾದ್ರೆ ನೀವು ಅನ್ಬೇಕು, ಅದನ್ನು ಏನ್ ಅನ್ಬೇಕು? ಅನ್ಬೇಕು. ಅಷ್ಟು ಈಸಿಯಾಗಿ ಬರಂಗಿಲ್ಲ. ನಿಮ್ಮ ಮನ್ಯಾಗ ಎಲ್ಲರಿಗೂ ಕನ್ನಡ ಬರ್ತಲ್ಲ ಪಕ್ಕ? ಸುಳ್ಳು ಹೇಳ್ತೀರಿ, ಬರ್ತದ? ಸಾಲಿ ಕಲ್ತಾರ ಅವರು? ಸಾಲಿ ಕಲ್ತಾರ? ಕೆಲವು ಕಲೀಲಾರ್ದವ್ರು ಅದಾರಲ್ಲ ಮನ್ಯಾಗ, ಮಮ್ಮಿ ಪಾಪ ಸಾಲಿನೇ ಕಲ್ತಿಲ್ಲ, ಓದು ಬರ್ತಾನ ಕನ್ನಡ ಅವ್ರಿಗೆ? ಬರಲ್ಲ. ಮತ್ತೆ ಹೆಂಗ್ ಮಾತಾಡ್ತಾರ ಅವ್ರು? ಹೆಂಗ್ ಮಾತಾಡೋದು ಕಲ್ತಾರ ಅವರು? ಲಂಬಾಣಿ ಮಾತಾಡ್ತಾರಲ್ಲ, ಅದಕ್ಕೇನು ಸ ಬರ ಆಗಿರ ಅದೇನು ಮಾತಾಡ್ತಾರೆ ಹೆಂಗ್? ಇದೊಂದು ಲ್ಯಾಂಗ್ವೇಜ್ ಅದ. ನಮ್ಗೆ ಇವು ಅಕ್ಷರ ಬರ್ಲಿಲ್ಲ ಅಂದ್ರೆ ಮಾತಾಡಕ್ ಬರ್ತದ, ನೆನ್ಪಿಡ್ರಿ. ಅಕ್ಷರ ಇವು ಬರೋ ಅವಶ್ಯಕತೆನೇ ಇಲ್ಲ. ಕೆಲವೊಂದು ನಮ್ಮ ಏನಾತ್ರ ಗ್ರಾಮರ್ ಬರ್ಬೇಕು, ಏನೂ ಬೇಡ, ಸುಮ್ಮನೆ ಮಾತಾಡ್ತಾ ಇದ್ರೆ ಬಂದ್ಬಿಡ್ತು. ಮಾತಾಡ್ತಾರೆ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಕರೀತಾರೆ. ಇಲ್ಲಿ ನಾವು ಇನ್ನೊಂದ್ ಏನ್ ಮಾಡ್ಬೇಕದ, ಮಾತಾಡ್ ನೋಡೋದು ಜೊತೆಗೆ ಓದೋದು ಕಲಿಬೇಕಾದ, ಬರೆಯೋದು ಕಲಿಬೇಕಾದ. ಹೌದಲ್ಲ? ಹಾಗಾದ್ರೆ ಏನ್ ಮಾಡ್ಬೇಕು ನಾವು? ಸ್ಪೆಲ್ಲಿಂಗ್ ನೋಡ್ತಾ ಇರ್ಬೇಕು, ಸೆಂಟೆನ್ಸ್ ನೋಡ್ತಾ ಇರ್ಬೇಕು, ಟೀಚರ್ ಓದೋದನ್ನ ನೋಡ್ತಾ ಇರ್ಬೇಕು. ಏನ್ ಓದಕತ್ತಾರ, ಈ ವರ್ಡಿಗೆ ಏನ್ ಓದಕತ್ತಾರ, ಇದಕ್ಕೇನ್ ಅಲ್ಲಗತ್ತಾರ, ಇದಕ್ಕೇನ್ ಅಲ್ಲಗತ್ತಾರ, ಇದಕ್ಕೇನ್ ಅಲ್ಲಗತ್ತಾರ ನೋಡ್ಬೇಕಾದ್ರೆ ಸ್ಪೆಲ್ಲಿಂಗ್ ಏನಾದ್ರು ನೋಡೋತಾ ಇರ್ಬೇಕು. ಕಂಟಿನ್ಯೂ ಇಂಗ್ಲಿಷ್ ಬತ್ತು ಅಂದ್ರೆ ನೋಡ್ಬೇಕದು. ಏನ್ ಮಾಡ್ಬೇಕು? ನೋಡ್ಬೇಕು, ಕೇಳ್ಬೇಕು, ನೋಡ್ಬೇಕು, ಕೇಳ್ಬೇಕು, ಆಟೋಮೆಟಿಕ್ ತಾನೇ ಬರುತ್ತೆ. ಆ ದೊಡ್ಡದು ಏನ್ ಪ್ರಾಕ್ಟೀಸ್ ಮಾಡಿ ಬೈಪಾಟ್ ಮಾಡೋ ಅವಶ್ಯಕತೆ ಇಲ್ಲ. ಬೈಪಾಟ್ ಮಾಡಿದ್ರೆ ಏನು ಬರಂಗಿಲ್ಲ. ಏನ್ ನೋಡ್ಬೇಕು, ಕೇಳ್ಬೇಕು, ಅನ್ಬೇಕು. ರೈಟ್. ಇವ್ ಗೊತ್ತೈತಿ ಏನಂತ? ಏನ್ ಆನ್ ಅಂದ್ರೇನು? ಹಾ, ಮೇಲೆ ಅಂದ್ರೆ ಹಿಂಗ ಅಟ್ಯಾಚ್ ಇರ್ಬೇಕು. ಮೇಲೆ ಇದನ್ನು ಮೇಲದ, ಮ್ಯಾಲ ಅಂತೇನು ಇಲ್ಲ, ಅದಕ್ಕೆ ಅಬೋವ್ ಅಂತ ಸ್ವಲ್ಪ ಮ್ಯಾಲ ಇತ್ತು. No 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 touch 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 ಇತ್ತು ಅಂದ್ರೆ ಆನ್, ಟಚ್ ಇತ್ತಂದ್ರೇನು ಆನ್. ಹೌದಾ? ಹಿಂಗ್ ಕೈ ಇಟ್ಟು ಬರೋಣ. ಹಾ, ನನ್ನ ಕೈ ಎಲ್ಲದ? ಹೆಡ್ ಮೇಲೆ. ಎಲ್ಲದ? My hand is on head.
That is on my hand, my head. ನನ್ನ ಹೆಡ್ ಮೇಲೆ ಅದ. My hand is on my head. ಹೌದಲ್ಲ? ಅಟ್ಯಾಚ್. ಹೌದಾ? ನೆಕ್ಸ್ಟ್ ನೋಡ್ರಿ, ಅಂಡರ್ ಅಂದ್ರೆ ಏನು? ಕೆಳಗಡೆ. ಅಂಡರ್ ಗ್ರೌಂಡ್ ಅಂತ, ಕರೆಕ್ಟ್ ನೋಡ್ರಿಲ್ಲ? ಅಂಡರ್ ಗ್ರೌಂಡ್ ಅಂದ್ರೆ ಅರ್ಥ ಕೆಳಗಡೆ, ಒಂದ್ ಯಾವ್ದೋ ವಸ್ತುವಿನ ಕೆಳಗಡೆ. ಅಂಡರ್ the table, ನೀವು ಟೇಬಲ್ ಅಟ್ಯಾಚ್ ಆಗಂಗಿಲ್ಲ ಅದು. ಇದು ಟೇಬಲ್ ಅಂತ ಇಟ್ಕೊಳ್ರಿ. Under the table, not attach. ಎಲ್ಲಿ ಅಟ್ಯಾಚ್ ಇಲ್ಲ. ಆನ್ ಅಂದ್ರೆ ಅಟ್ಯಾಚ್ ಅದ, ಅರ್ಥ ಆಗ್ತದ? ಅಟ್ಯಾಚ್ ಇಲ್ಲ, ಅಂಡರ್ ಅಂತ. ಅಂಡರ್ the tree, ಗಿಡದ ಕೆಳಗಡೆ. ಗಿಡಕ್ಕೆ ಹಿಂಗ ಹಚ್ಕೊಂಡಿರ್ತೇವನ? ಇಲ್ಲ, ಇಲ್ಲ, ರೈಟ್. ಗೊತ್ತೈತೆ ಅಂಡರ್ ಅಂತೇಳಿ. ಇನ್ನು ಆಫ್ ಅಂದ್ರೆ ಬಿಟ್ಟು ಹೋಗು. ನೋಡ್ರಿ, ಬಟನ್ದಾಗ ಆನ್ ಆಫ್ ಕೊಟ್ಟಿರ್ತಾರೆ. ಆನ್ ಆಫ್ ಈ ಸ್ಪೆಲ್ಲಿಂಗ್ ಇರ್ತದೆ ಅಲ್ಲಿ, ಓ ಡಬಲ್ ಎಫ್ ಇರ್ತದೆ. ಆನ್ ಅಂದ್ರೆ ಹೋಗಿ ತಂತಿ ಹೋಗಿ ಹತ್ತದ, ಅವಾಗ ಲೈಟ್ ಹತ್ತದ. ಆಫ್ ಅಂದ್ರೆ ತಂತಿ ಅಲ್ಲಿಂದ ದೂರ ಆಗ್ತದೆ, ದೂರ ದೂರ ಆಗು. ಅಥವಾ ಯಾವ್ದೋ ವಸ್ತು ಈಗ ಟೇಬಲ್ ಮೇಲೆ ಅದ ಅಂತ ತಿಳ್ಕೊಡ್ರಿ, ಹಿಂಗ್ ಬಿತ್ತು ಅಂತಂದ್ರೆ ಆಫ್ the table ಅಂತ, ದೂರ ಆಯ್ತಲ್ಲ, ಹೌದಾ? ಆಫ್ the table. ಇದೊಂದು ಟೇಬಲ್ ಅಂತ ತಿಳ್ಕೊಡ್ರಿ, ಚಾಕ್ ಪೀಸು ಏನೋ ಗ್ಲಾಸು ಟೇಬಲ್ ಮೇಲೆ ಡುಮ್ ಅಂತ ಬೀಳ್ತದೆ, ಆಫ್ the table ಅಂತ. ಹೌದಾ? ಆಫ್ ದೂರ ಆಯ್ತು, ಬಿತ್ತು ಅನ್ನೋ ವರ್ಡ್ ಅನ್ನ ಕೇಳ್ತದೆ. ನೆಕ್ಸ್ಟ್ ಇನ್ ಅಂದ್ರೆ ಒಳಗಡೆ. ಒಳಗಡೆ ಅಂದ್ರೆ ಪರ್ಟಿಕ್ಯುಲರ್ ಸರ್ಕಲ್ದಾಗ ಇರ್ಬೇಕದು, ಪರ್ಟಿಕ್ಯುಲರ್ ಸರ್ಕಲ್ದಲ್ಲಿ. I mean bus stand ಅಂದ್ರೆ ಬೆಸ್ ಸ್ಟ್ಯಾಂಡ್ ದಾಗ ಯಾವ್ದೋ ಮೂಲೆ ಆಗಿ ಅಂತಂದಲ್ಲ, ಎಲ್ಲೋ ಇದೀನಿ ಅಷ್ಟೇ. ಇಲ್ಲಿ ಒಳಗಡೆ ಎಲ್ಲಿ ಇದೀನಿ ಅಂತ ಗೊತ್ತಿಲ್ಲ. ಇನ್ ಇನ್ ಒಳಗಡೆ, ಬ್ಯಾಗ್ನ ಒಳಗಡೆ, ಕಿಶದ ಒಳಗಡೆ, ಮನಿ ಒಳಗಡೆ, ಸ್ಕೂಲ್ ಒಳಗಡೆ. ಅರ್ಥ ಆಗುತ್ತಾ? ಇನ್ ಅನ್ನೋ ವರ್ಡ್ ಇದಕ್ಕೆ ಪ್ರಿಪೋಸಿಷನ್ಗಳು ಅಂತ ಕರೀತಾರೆ. ಏನಂತಾರೆ ಇವಕ್ಕ? ಪ್ರಿಪೋಸಿಷನ್ಸ್ ಅಂತ, ಉಪಸರ್ಗಗಳು ಅಂತ ಕರೀತಾರೆ. ಏನ್ ಕರೀತಾರೆ ಅವಕ್ಕ? ಉಪಸರ್ಗಗಳು. ನೆಕ್ಸ್ಟ್ ಅರೇಂಜ್ ನೋಡ್ರಿ, ಇಲ್ಲಿ ರೀಅರೇಂಜ್ ಅದ, ಇಲ್ಲಿ ಅರೇಂಜ್ ಅದ ನೋಡ್ರಿ. ಇಲ್ಲಿ ರೀಅರೇಂಜ್ ಅದ, ಅರೇಂಜ್ ಅದ. ರೆಡಿ ಮಾಡು, ಇದು ರೀಅರೇಂಜ್ ಮಾಡು. ಆಲ್ರೆಡಿ ಇದು ಕೊಟ್ಟಾರ, ಅದಕ್ಕ ಪುನಃ ಜೋಡಿಸು, ಇದು ಬರೀ ಜೋಡಿಸು. ಅರೇಂಜ್, ರೀಅರೇಂಜ್, ಇದು ಪ್ರಿಫಿಕ್ಸ್ ಅದ ನೋಡ್ರಿ. ನೀನ್ ಹೇಳಿಲ್ಲ ಇದಕ್ಕ ಅರೇಂಜ್ ನಾವು ಪ್ರಿಫಿಕ್ಸ್ ಹಚ್ಚ ರೀ ಅಂತ ಬಂದಂದ್ರೆ ರೀ ಹಚ್ಬೇಕು, ರೀಅರೇಂಜ್. ಅರ್ಥ ಆಗುತ್ತದೆ ಇಲ್ಲಿ? ಇಲ್ಲಿ ಅರೇಂಜ್ ಅದ. ಒಂದ್ ವೇಳೆ ನಿಮ್ಗೆ ಅರೇಂಜ್ ಕೊಟ್ಟು ಪ್ರಿಫಿಕ್ಸ್ ಆಡ್ ಮಾಡ್ರಿ ಅಂತಂದ್ರೆ, ಪ್ರಿಫಿಕ್ಸ್ ಅಂದ್ರೆ ಮುಂದೆ ಹಚ್ಚು, ಮುಂದಿನ ಪದ ಹಚ್ಚು ಅಂದ್ರೆ ಅಲ್ಲಿ ರೀ ಅಟ್ಟ ಹಚ್ಚಾರ ನಾವು. ಅರೇಂಜ್ ಅಂದ್ರೇನು? ವ್ಯವಸ್ಥಿತವಾಗಿ ಅರೇಂಜ್ ಮಾಡು ಅಂತ ಅರ್ಥ. ರೀಅರೇಂಜ್ ಪುನಃ ಜೋಡಿಸು. ಅರೇಂಜ್ ಅಂದ್ರೆ ನಾವು ಜೋಡಿಸು, ರೀಅರೇಂಜ್ ಅಂದ್ರೆ ಪುನಃ ಜೋಡಿಸು. ಅರ್ಥ ಆಗತ್ತದ? ಸ್ವಲ್ಪ ಒಂದೊಂದು ವರ್ಡ್ಗಳನ್ನ ತಿಳ್ಕೊತೋಗೋಣ. ನೆಕ್ಸ್ಟ್ ನಿಮ್ಗೆ ಗೊತ್ತದ, ನಿನ್ಗೆ ಡಿಸ್ಕಷನ್ ಮಾಡಿದೆ ಹೌದೇನಿಲ್ಲ? ಅರೇಂಜ್ the dictionary word ಅಂದ್ರೆ ಡಿಕ್ಷನರಿದಾಗ ಹೆಂಗವ ಹಂಗ್ ಬರೀಬೇಕು. ಯಾರು ಹೇಳ್ತೀರಿ?
ಸರಿ.
ಬುಕ್ ಫಸ್ಟ್ ಬರ್ತದೋ, ಪೆನ್ ಫಸ್ಟ್ ಬರ್ತದೋ, ಕಾರ್ ಫಸ್ಟ್ ಬರ್ತದೋ, ಡಾಗ್ ಫಸ್ಟ್ ಬರ್ತದೋ?
ಸರಿ.
ಹ್ಮ್ ಇಲ್ಲ, ಬಂದ್ ಅಲ್ಲೇ ಕೂತೇಳುವ ನೀವು ಹೇಳಾರ್ದ ನನಗೆ ಐದು ನಿಮಿಷ ಹೋಗ್ಬೋದು. ಹಾಂ, ಎಲ್ಲಿಂದ ಆಪ್ಷನ್ ಇಲ್ಲ ಇದ್ರಾಗ. ಡಿಕ್ಷನರಿದಾಗ ಹುಡುಕಾಡಕ್ ಹೋದ್ರೆ ಕಾರ್ ಬರ್ತದ. ಎ ಬಿ ಸಿ ಡಿ ಒಳಗೆ ಫಸ್ಟ್ ಯಾವ್ದು ಬರ್ತದ? ಕೊಂಡ್ರು.
Sir. Sir.
ಹಾ, ಎಸ್, ಹ್ಮ್ ಬುಕ್ ಬರ್ತದ. ಎ ಬಿ ಸಿ ಡಿ ಪ್ರಕಾರ ಜೋಡಿಸು ಡಿಕ್ಷನರಿ ಒಳಗ A B C D E ಈ ತರ ವರ್ಡ್ಸ್ ಇರ್ತಾವ. ಇಲ್ಲಿ first dictionary A B C ದಾಗ ಬಿ ಬರ್ತದೋ, ಪಿ ಬರ್ತದೋ, ಸಿ ಬರ್ತದೋ, ಡಿ ಬರ್ತದೋ? ಹಾ, ಫಸ್ಟ್ ಬಿ ಬರ್ತದ. ಇಲ್ಲಿ ಬೇರೆ ಬೇರೆ ಕೊಟ್ರ ಒಳ್ಳೇದಾಯ್ತು. ಕೆಲವೊಂದ್ ಟೈಮ್ನಾಗ ಇದು ಫಸ್ಟ್ನೇದೆಲ್ಲ ಸೇಮ್ ಕೊಡ್ತಾನ, ಹೌದಾ? ಡಿಕ್ಷನರಿದಾಗ ಫಸ್ಟ್ ಯಾವ್ದು ಕೊಟ್ಟನ? ನೀನ್ ಹಂಗೆ ಕೊಟ್ಟಿರಲ್ಲ, ರೈಟ್. ಇಲ್ಲಿ ಬೇರೆ ಬೇರೆ ಕೊಟ್ರನ ಈಸಿಯಾಗಿ ಫಸ್ಟ್ ಬಿ ಬರ್ತದ. ಇದು ಫಸ್ಟ್ ಆಯ್ತು. ಇದೇನಾಯ್ತು? ಇದು ಫಸ್ಟ್ ಆಯ್ತು. ಸ್ವಲ್ಪ ರಬ್ ಮಾಡ್ಲಿ ಕೊಂಡು. ಡಿಕ್ಷನರಿದಾಗ ಫಸ್ಟ್ ನಾವು ಎ ಬಿ ಸಿ ಡಿ ಹುಡ್ಕ್ಯಾಡಕ್ ಹೋದ್ರೆ ಫಸ್ಟ್ ಯಾವ್ದು ಬರ್ತದ? ಬುಕ್ ಬರ್ತದ. ನೆಕ್ಸ್ಟ್ ಯಾವ್ದು ಬರ್ತದ? ಸಿ ಬರ್ತದ, ಕಾರ್ ಬರ್ತದ. ನೆಕ್ಸ್ಟ್ ಯಾವ್ದು ಬರ್ತದ? ಡಾಗ್ ಬರ್ತದ. ನೆಕ್ಸ್ಟ್ ಯಾವ್ದು ಬರ್ತದ? ರೈಟ್. ಹೌದಾ? ಅಂದ್ರೆ ಈ ತರ ಒನ್ ಟೂ ತ್ರೀ ಫೋರ್ ಈ ತರ ಜೋಡಿಸ್ತಾ ಬರ್ತದೆ.